ನಮಸ್ಕಾರ ಕೃಷಿಕ ಮಿತ್ರರೇ, ನಾನು ನಿಮ್ಮ H R Manjunath. ಇವತ್ತು ಬೆಳಗ್ಗೆ ನಮ್ಮ ನಮ್ಮನೆ ತೋಟ, ಆಲೂರು ತಾಲೂಕು, ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿ ಕಿತ್ಗಾನಮನೆ ಗ್ರಾಮದಲ್ಲಿರ್ತಕ್ಕಂಥ ನಮ್ಮನೆ ತೋಟದಲ್ಲಿದ್ದೀನಿ. ಇವತ್ತು ನಾವು E M one enrichable micro organism ಈ ದ್ರಾವಣದ ಬಗ್ಗೆ ಅದು ಹೇಗೆ ಉಪಯೋಗಿಸ್ಬೇಕು, ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದೊಂದು ಪ್ರಾತ್ಯಕ್ಷಿಕೆ ಮಾಡೋಣ ಬನ್ನಿ ಕೃಷಿಕರೇ. ನೋಡಿ, ಇಲ್ಲಿ ಇದು ಇ ಎಮ್ ಒನ್ ಅಂತ. ಸೊ ಇದು ನಾನು ಒಂದು ಲೀಟ್ರ್ ತಂದ್ಕೊಂಡಿದ್ದೀನಿ. ಈಗ ಇದರಲ್ಲಿ ಅರ್ಧ ಲೀಟ್ರ್ ಮಾತ್ರ ತಗೊಂಡು ಅದನ್ನು A E M A E M ಮಾಡ್ತೀನಿ, ಆ್ಯಕ್ಟಿವೇಟೆಡ್ ಎನ್ರಿಚಬಲ್ ಮೈಕ್ರೋ ಆರ್ಗ್ಯಾನಿಸಮ್ ಮಾಡ್ತೀನಿ. ಅದಕ್ಕೆ ಬೇಕಾಗಿರೋದು ನೋಡಿ, ಇದರಲ್ಲಿ ನಾನೇನು ಮಾಡಿದ್ದೀನಿ, ಇದು ಇಪ್ಪತ್ತು ಲೀಟ್ರ್ ಡಬ್ಬ, ಪೇಂಟ್ ಡಬ್ಬ. ಇದಕ್ಕೆ ಹತ್ತು ಲೀಟ್ರಷ್ಟು ಅರ್ಧದಷ್ಟು ನೀರು ತುಂಬಿಸಿ ಒಂದು ಕೆ ಜಿಯಷ್ಟು ಬೆಲ್ಲನ ಕದರಿ ಹಾಕಿದ್ದೀವಿ. ರೆಡಿ, ಬೆಲ್ಲದ ನೀರು ರೆಡಿ ಇದೆ. ಈಗ ಇದಕ್ಕೆ ನಾವು ಅರ್ಧ ಲೀಟ್ರಷ್ಟು, ಅದು ಒಂದು ಲೀಟ್ರ್ ಇ ಎಮ್ ಬಾಟ್ಲು, ಅದನ್ನು ಅರ್ಧ ಲೀಟ್ರಷ್ಟು ಆ ದ್ರಾವಣವನ್ನು ಅದಕ್ಕೆ ಸುರಿತಾ ಇದ್ದೀವಿ. ನೀವು ಒಂದು ಲೀಟ್ರ್ ಪೂರ್ತಿ ದ್ರಾವಣ ರೆಡಿ ಮಾಡ್ಕೊಳ್ಳೋಂಗಿದ್ರೆ ಇಪ್ಪತ್ತು ಲೀಟ್ರಿಗೆ ಹಾಕ್ಕೊಳ್ಳಿ. ನಾನಿವಾಗ ಹತ್ತು ಲೀಟ್ರ್ ಮಾತ್ರ ಎ ಇ ಎಮ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಅರ್ಧ ಲೀಟ್ರಷ್ಟು ದ್ರಾ ಇದನ್ನು ನಮ್ಮ ಮೂಲ ದ್ರಾವಣ ಇ ಎಮ್ ಒನ್ ದ್ರಾವಣವನ್ನು ಹಾಕ್ತಾ ಇದ್ದೀನಿ. ಇದು ಅರ್ಧ ಲೀಟ್ರ್ ಹಾಕಿದ್ಮೇಲೆ ಇದನ್ನು ಮತ್ತೆ ನಾವು ಕಡ್ಡಿಲಿ ತೊಳಸಿ ಪಳಸಿ ಏನು ಮಾಡಬಾರ್ದು. ಈ ಏನು E M E M one ದ್ರಾವಣ ಇದೆ, ಇದರಲ್ಲಿ ಎಂಬತ್ತೆರಡು ಥರದ ಸೂಕ್ಷ್ಮಜೀವಿಗಳಿದೆ. ಅದರಲ್ಲಿ ಏರೋಬಿಕ್ಕು ಮತ್ತು ಅನ್ಏರೋಬಿಕ್ಕು, ಗಾಳಿಯಿಂದ ಮತ್ತು ಗಾಳಿ ರಹಿತವಾಗಿ ಬೆಳೆಯತಕ್ಕಂಥ ಸೂಕ್ಷ್ಮಜೀವಿಗಳು ಇದರಲ್ಲಿದೆ. ಈಗ ಫಸ್ಟು ನಾವೇನು ಮಾಡೋಣ, ಏರೋ ಅನ್ಏರೋಬಿಕ್, ಗಾಳಿ ರಹಿತ ಆಮ್ಲಜನಕ ರಹಿತ ಬ್ಯಾಕ್ಟೀರಿಯಾಗಳನ್ನು ಡೆವಲಪ್ ಮಾಡೋಣ. ಅದಕ್ಕೆ ಏನು ಮಾಡಬೇಕು, ಇದಕ್ಕೆ ಮುಚ್ಚಳ ಇದೆ, ಇದೇನು ತೊಳಸಿ ಗಿಳಸಿ ಏನು ಮಾಡಬೇಡಿ, ಮುಚ್ಚಳನ ಇದ್ರ ಮೇಲೆ ಮುಚ್ಚಿಬಿಡೋದಷ್ಟೇ. ಈಗ ನಾವೇನು ಮಾಡಿದ್ದೀವಿ, ಹತ್ತು ಲೀಟ್ರ್ ನೀರು, ಒಂದು ಕೆ ಜಿ ಬೆಲ್ಲ, ಅರ್ಧ ಲೀಟ್ರ್ ಇ ಎಮ್ ಒನ್ನು. ನೋಡಿ, ಈ ಥರ ನಾವು ಮುಚ್ಚಳ ಮುಚ್ಚಿ ಇಟ್ಟುಬಿಡ್ತೀವಿ. ಈಗ ಇದರಲ್ಲಿ ಗ್ಯಾಸ್ ಫಾರ್ಮೇಷನ್ ಆಗುತ್ತೆ, ಫರ್ಮೆಂಟೇಷನ್ ಆಗುತ್ತೆ, ಅನ್ಏರೋಬಿಕ್ ಬ್ಯಾಕ್ಟೀರಿಯಾಗಳು ಡೆವಲಪ್ ಆಗ್ತಾ ಹೋಗುತ್ತೆ. ಈ ಅನ್ಏರೋಬಿಕ್ ಬ್ಯಾಕ್ಟೀರಿಯಾಗಳು ಡೆವಲಪ್ ಆಗ ಆಗೋದ್ರಿಂದ ಅಲ್ಲಿ ಏರಿ ಗ್ಯಾಸ್ ರಿಲೀಸ್ ಆಗುತ್ತೆ. ಇದನ್ನು ನಾನು ಏನು ಮಾಡ್ತೀನಿ ಅಂದರೆ, ಅವಾಗವಾಗ ಮುಚ್ಚಳವನ್ನು ತೆಗೆದು ಎವ್ರಿ ಟ್ವೆಲ್ ಅವರ್ಸು, ಇವತ್ತು ಸಂಜೆ ನಾಳೆ ಬೆಳಗ್ಗೆ ಈ ಮುಚ್ಚಳವನ್ನು ನೋಡಿ ಈ ರೀತಿ ಸ್ವಲ್ಪವೇ ಹಿಂಗೆ ತೆಗೆದು, ಸ್ವಲ್ಪ ಬಿಚ್ಚ ಬಿಚ್ಚ ಥರ ಹಾಂ ಹೀಗೆ ತೆಗೆದು ಮತ್ತೆ ಮುಚ್ಚಿಬಿಡ್ತೀವಿ. ಒಂದು ಹತ್ತು ಸೆಕೆಂಡು ಬರೀ ಆಕ್ಸಿಜನ್ ಒಳಗಡೆ ಹೋಗಬಾರ್ದು, ಒಳಗಡೆ ಇರೋ ಮಿಥೇನ್ ಹೊರಗಡೆ ಬರಬೇಕು. ಈ ರೀತಿ ಮಾಡ್ತೀವಿ. ಇದನ್ನು ಮಾಡೋದ್ರಿಂದ ನಾವು ಮೊದಲ ಎರಡು ದಿನ ಫಾರ್ಟಿ ಏಯ್ಟ್ ಅವರ್ಸು ಅನ್ಏರೋಬಿಕ್ ಬ್ಯಾಕ್ಟೀರಿಯಾಗಳನ್ನ ಡೆವಲಪ್ ಮಾಡ್ತೀವಿ. ಇದು ನಂತರ ಮುಚ್ಚಳ ತೆಗೆದು ಆಕ್ಸಿಜನ್ ತೆಗೆದಿಟ್ಬಿಡ್ತೀನಿ, ಆವಾಗ ಏರೋಬಿಕ್ ಬ್ಯಾಕ್ಟೀರಿಯಾಗಳು ಡೆವಲಪ್ ಆಗ್ತವೆ. ಹಾಗಾಗಿ ಇಲ್ಲಿ ಎರಡು ಕೆಟಗರಿ ಬ್ಯಾಕ್ಟೀರಿಯಾಗಳಿರುತ್ತೆ, ಸೂಕ್ಷ್ಮಜೀವಿಗಳು. ಎರಡನ್ನೂ ನಾನು ಒಂದು ಬಕೆಟಲ್ಲಿ ಡೆವಲಪ್ ಮಾಡ್ಕೊತೀನಿ. ಅದೇನು ರಿಸಲ್ಟ್ ನಂಗೆ ಹತ್ತು ಲೀಟ್ರ್ ಏನು ಬರುತ್ತೆ ನಾಳೆ ನಾಡಿದ್ದಿಗೆ, ಅದನ್ನು activated enrichable micro organism A E M ಅಂತ ಹೇಳ್ತೀನಿ. ಅದನ್ನು ಹತ್ತು ಲೀಟ್ರನ್ನ ನಾನು ಐನೂರು ಲೀಟ್ರ್ ಅಥವಾ ಸಾವಿರ ಲೀಟ್ರ್ ತನಕ ಡೈಲ್ಯೂಟ್ ಮಾಡಿಕೊಂಡು ನಮ್ಮ ಗಿಡದ ಬುಡಗಳಿಗೆ ಮತ್ತು ನಮ್ಮ ಕಾಂಪೋಸ್ಟ್ ಮಾಡೋ ಪ್ರೊಸೆಸ್ಗೆ ಉಪಯೋಗಿಸೋಣ. ನಾಡಿದ್ದು ಮತ್ತೆ ನಿಮಗೆ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಆ ಆಕ್ಟಿವೇಟೆಡ್ ಇ ಎಮ್ದು ನೆಕ್ಸ್ಟ್ ಲೆವೆಲ್ನ ನಿಮಗೆ ತೋರಿಸ್ ಪರಿಚಯ ಮಾಡಿಕೊಡ್ತೀನಿ. ವಂದನೆಗಳು ಕೃಷಿಕರೇ.